ಎಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ಬೆಂಗಳೂರಿನಲ್ಲಿದ್ದೀವಿ, ರಾಜರಾಜೇಶ್ವರಿ ನಗರದಲ್ಲಿ ನಿಂತೀನಿ. ಬೆಂಗಳೂರು ಇತ್ತೀಚೆಗೆ ಕಾಂಕ್ರೀಟ್ ಕಾಡು ಅನ್ನೋ ಅಪವಾದನ ಹೊತ್ಕೊಂಡ್ಬಿಟ್ಟಿದೆ. ಆದರೆ ಅದನ್ನು ಮರದ ಕಾಡು ಮಾಡಬೇಕು ಅಂತ ಕೆಲವರಂತೂ ಹಂಬಲಿಸ್ತಾ ಇದ್ದಾರೆ, ಕೆಲವರಂತೂ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅದರಲ್ಲಿ ಕೆಲವೇ ಕೆಲವ್ರನ್ನಲ್ಲಿ ಸೆಲೆಕ್ಟ್ ಮಾಡಿ ನಾವು ಇವತ್ತು ಮಾತಾಡಿಸ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ, ನಮ್ಮ ಕಣ್ಮುಂದೆನೆ ನಾವಿರೋವ್ರಿಗೇನೆ ಏನೋ ಒಂದು ಕೊಡುಗೆನ ಕೊಡಬೇಕು ಅಂತ ನಿಟ್ಟಿನಲ್ಲಿ ಈ ವ್ಯಕ್ತಿ ಹೊರಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಪರಿಸರವನ್ನೇ ತಮ್ಮ ಉಸಿರಾಗಿ ಬಳಸ್ಕೊಂಡ್ಬಂದಿದ್ದಾರೆ. ಯಾಕೆಂದರೆ ತನಗೆ ಉಸಿರು ಕೊಡೋದು ಕೂಡ ಇದೇ ಪರಿಸರ, ತನಗೆ ಆಕ್ಸಿಜನ್ ಕೊಡೋದು ಕೂಡ ಇದೇ ಪರಿಸರ. ಕೊರೋನಾ ಟೈಮ್ನಲ್ಲಿ ಈ ಆಕ್ಸಿಜನ್ ಎಷ್ಟು ಇಂಪಾರ್ಟೆಂಟ್ ಆಯಿತು ಅಂತ ನಿಮ್ಗೆ ಗೊತ್ತು. ಹಾಗೆ ಇವರು ನಿರಂತರವಾಗಿ ನಿಮ್ಮ ಜನ್ಮ ಜನ್ಮಕ್ಕಾಗೋಷ್ಟು ಕೂಡ ನನ್ನ ಆಕ್ಸಿಜನ್ ಕೊಡಿಸ್ಬೇಕು, ಒಂದಷ್ಟಾದ್ರೂ ನಾನು ಸಮಾಜ ಸೇವೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಬಂದಿರುವಂಥ Raju ಅವರು ರಾಜರಾಜೇಶ್ವರಿ ನಗರದಲ್ಲಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಪರಿಸರ ಕಾಳಜಿ ಉಳ್ಳುವಂಥ Raju ಅವರು. ಸರ್ ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ಕಾರ ಸರ್. ಆರಾಮ್ ಸರ್.
ಎಸ್ ಸರ್, ಈ ಥರ ಎಲ್ಲ ಪರಿಸರ ಇದನ್ನ ಮಾಡ್ತಾ ಇದ್ದೀರ ಅಂತಂದರೆ ನೀವು ಚೆನ್ನಾಗೇ ಇರಬೇಕು, ಚೆನ್ನಾಗೇ ಇರ್ತೀರಿ ನೀವು.
Hundred percent sir.
Fresh ಗಾಳಿನ ಎಲ್ಲರೂ ಕೂಡ ಕೊಡಿಸ್ತಾ ಇದ್ದೀರಿ.
ಹೌದು ಸರ್. ರೈತ ಕುಟುಂಬದಿಂದ ಬಂದಂಥವನು.
ಹ್ಞೂ
ರೈತ ಕುಟುಂಬ ಅಂದರೆ ಅವ್ರಿಗೆ ವ್ಯವಸಾಯನೇ ಜೀವ, ಪರಿಸರನೇ ಒಂದು ಉಸಿರು.
ಜೀವ ಜೀವಾಳ ಉಸಿರು. ಹ್ಞೂ
ಹಾಗಾಗಿ ನಾವು ಜೀವನ ಕಟ್ಕೊಳಕ್ಕೆ ಬೆಂಗಳೂರಿಗೆ ಬಂದ್ವಿ.
ಹ್ಞೂ
ಬೆಂಗಳೂರಿಗೆ ನಾವು ಬಂದಾಗ ಬೆಂಗಳೂರು ಕಾಡುಮಯವಾಗಿತ್ತು.
ಹ್ಞೂ ಹ್ಞೂ ಅವಾಗ ಹಾಂ
ಇವಾಗ ನಾನು ಬೆಂಗಳೂರಿಗೆ ಬಂದು ಮೂವತ್ತು ವರ್ಷ ಆಗೋಯ್ತು. ಮೂವತ್ತು ವರ್ಷದ ಹಿಂದೆ ತುಂಬ ಮರಗಳಿದ್ದವು.
ಹ್ಞೂ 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 ಹ್ಞೂ
ಇವತ್ತೇನಾಗಿದೆ ಅಂದರೆ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳನ್ನೆಲ್ಲ ಮಾರಣ ಹೋಮ ಮಾಡಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ.
ಕರೆಕ್ಟ್. ಹ್ಞೂ
ಹಾಗಾಗಿ ಪರಿಸರ ನಮಗೆ ಎಲ್ಲ ಕೊಟ್ಟಿದೆ.
ಹ್ಞೂ
ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ನಮಗೆ ಉಸಿರಾಡೋಕೆ ಗಾಳಿ ಕೊಟ್ಟಿದೆ.
ಹೌದು.
ಅಂಥ ಪರಿಸರಕ್ಕೆ ನಾವೇನಾರು ಸಣ್ಣದಾಗಿ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನು ಗಿಡಗಳನ್ನ ನೆಟ್ಕೊಂಡು ಬಂದೆ.
ಹ್ಞೂ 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 ಓಕೆ
ಸತತ ಎಂಟು ವರ್ಷದಿಂದ ಗಿಡ ನೆಟ್ಕೊಂಡು ಬಂದಿದ್ದೀನಿ
ಓಕೆ. ಈ ಮೊದಲು ಗಿಡ ನೆಟ್ಟಿದ್ದು ಎಲ್ಲಿ, ಯಾವುದು?
ಸರ್. ಮೊದಲನೇ ಗಿಡ ನಾನು ಅರಳಿ ಮರ ನೆಟ್ಟೆ.
ಹ್ಞೂ ನೂರಾರು ವರ್ಷ ಬದುಕುತ್ತೆ ಸರ್ ಅದು.
ನನ್ನ ಕಾನ್ಸೆಪ್ಟ್ ಏನಿದೆ ಅಂದರೆ ನೂರಾರು ವರ್ಷ ಬದುಕುತ್ತೆ ಒಂದು, ಎರಡನೇದು ಪಕ್ಷಿಗಳಿಗೂ ಆಗುತ್ತೆ, ಮನುಷ್ಯನಿಗೂ ಗಾಳಿ ಕೊಡುತ್ತೆ, ಪ್ರಾಣಿ ಪಕ್ಷಿಗಳಿಗೂ.
ಹಾಂ ಹ್ಞೂ ಎಸ್, ಪ್ರಾಣಿ ಪಕ್ಷಿಗಳಿಗೂ ಆಗತ್ತೆ.
ನಾನು ಸ್ವಲ್ಪ ಜಾಗ ಇರೋವಂಥ ಜಾಗಗಳಲ್ಲೆಲ್ಲ ಹಳ್ಳಿ ಮರ, ಹತ್ತಿ ಮರ, ಆಲದ ಮರ, ಯಾಕೆಂದರೆ ಪ್ರಾಣಿ ಪಕ್ಷಿಗೂ ಆಗಬೇಕು.
ಹ್ಞೂ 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 Super super super.
ಅದಕ್ಕೋಸ್ಕರ ಯಾವ ಜಾಗಕ್ಕೆ ಯಾವ ಗಿಡ ಅನುಗುಣ ಆಗುತ್ತೋ ಆ ಥರ ಗಿಡಗಳನ್ನ ಹಾಕೊಂಡ್ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ ಓಕೆ. ಇವತ್ತು ಏನಾಗ್ಬಿಟ್ಟಿದೆ ಅಂತಂದರೆ, ಏನೋ ಒಂದು ಸಮಾಜ ಸೇವೆ ಮಾಡಬೇಕು, ಒಂದಷ್ಟು ಫೋಟೋಗಳನ್ನ ತಗೋಬೇಕು ಅಂದ್ಬಿಟ್ಟು ಒಂದು ಗಿಡ ನೆಟ್ಬಿಟ್ಟು ಹೋಗ್ತಾರೆ, ಮತ್ತೆ ತಿರುಗಿ ನೋಡಲ್ಲ. ಅದು ಅದು ಬೆಳೀತಾ ಸಾಯ್ತೋ ನೀರು ಹಾಕಿದ್ರೋ ಬಿಟ್ರೋ ಯಾರು ಕೂಡ ಗೊತ್ತಾಗಲ್ಲ. ಇದನ್ನೆಲ್ಲ ನೀವು ಹೇಗೆ ಮೇಂಟೈನ್ ಮಾಡ್ತೀರಿ?
ಸರ್. ನಾನು ನನ್ನ ಉದ್ದೇಶನೇ ಅದು. ನಾನು ಬೇಕಾದ್ರೆ ಒಂದು ಮರ ಕಮ್ಮಿ ನೆಡೋಣ, ಒಂದು ಮರ ಹಾಳಾಗಬಾರ್ದು.
ಹ್ಞೂ ಎಸ್, ನೆಟ್ಟು ಮರ ಯಾವುದೂ ಹಾಳಾಗಬಾರ್ದು ಗಿಡಗಳು.
ಇವಾಗ ನಾನು ನೋಡಿದ್ದೀನಿ, ಅರಣ್ಯ ಇಲಾಖೆಯವರು ಸಾವಿರಾರು ಮರ ನೆಡ್ತಾರೆ, ಹತ್ತು ಗಿಡ ಹುಟ್ಟಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಸುಮ್ಮನೆ ಹಾಕ್ತಾರೆ, ಬಿಲ್ ಮಾಡ್ತಾರೆ, ಎತ್ಕೊಂಡು ಹೋಗ್ತಾರೆ.
ಎಕ್ಸಾಕ್ಟ್ಲಿ ಹೇಳಿದ್ರಿ, ಹೌದು. ಬಿಲ್ಡಿಂಗ್ಗೆ ಅಂತ ಮರ ಹಾಕೋದು ಅದನ್ನು.
ನಾನು ನಾನು ಆಗಲ್ಲ.
ಹಾಂ
ನಾನು ಇದ್ರ ಬಗ್ಗೆ ಕಾಳಜಿ ಇರೋದ್ರಿಂದ ನಾನು ನಾನು ಈ ವಾರದಲ್ಲಿ ಹಾಕಿರೋ ಗಿಡಕ್ಕೆ ಬೋರ್ವೆಲ್ ಕೆಟ್ಟೋಗಿದೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದೋಗಿ ನಾನೇ ನೀರು ಹಾಕ್ತಾ ಇದ್ದೀನಿ.
ಹ್ಞೂ ಹೌದಾ?
ನಿಮಗೆ ತೋರಿಸ್ತೀನಿ ಬೇಕಾದ್ರೆ ಅದನ್ನು.
ಎಸ್, ಹೋಗೋಣ ಸರ್, ಇದು ಮುಗಿಸ್ಕೊಂಡು ಅಲ್ಲಿಗೆ ನಾವು ಹೋಗಿ ಮಾತಾಡೋಣ ಸರ್.
ಹೋಗೋಣ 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 ಹೋಗೋಣ, ನಿಮಗೆ ತೋರಿಸ್ತೀನಿ.
ಓಕೆ.
ಆಮೇಲೆ ಇನ್ನೊಂದು ವಿಶೇಷ, ನಾವು ವಾಕ್ ಮಾಡೋ ಪಾರ್ಕಲ್ಲಿ ವಿಶೇಷವಾಗಿ ಏನಾದರೂ ನಾನು ಒಂದು ಮಾಡಬೇಕು ಅಂತ ಎಲ್ಲ ಥರದ ಹಣ್ಣಿನ ಗಿಡಗಳನ್ನ ಹಾಕ್ತಾ ಇದ್ದೀನಿ, ಎಲ್ಲ ಥರ.
ಹ್ಮ್
ನಾಳೆ ದಿನ ಯಾವ ಸ್ಕೂಲ್ ಮಕ್ಕಳು ಸಹ ಇವತ್ತು ಹೇಗಾಗಿದೆ ಅಂದರೆ ಸ್ಕೂಲ್ ಮಕ್ಕಳಿಗೆ ಯಾವ ಹಣ್ಣು ಯಾವ್ದ್ರಲ್ಲಿ ಬಿಡುತ್ತೆ ಅಂತ ಗೊತ್ತಿಲ್ಲ.
ಕರೆಕ್ಟ್.
ಅದಕ್ಕೋಸ್ಕರ ಮರನೇ ನೋಡಿಲ್ಲ ಅವರು.
ಮರಗಳನ್ನೇ ನೋಡಿರಲ್ಲ ಆಕ್ಚುಲಿ. ಇನ್ನು ನಾವು ತುಂಬ ನೋಡಿಲ್ಲ ಸರ್.
ಅದಕ್ಕೆ ನಾನು ಇವಾಗ ನಮ್ಮ ಇಲ್ಲಿ ಮಾವಿನ ತೋಪ್ ಪಾರ್ಕ್ ಅಂತ ಇದೆ, ಪ್ರತಿಯೊಂದು ಹಣ್ಣಿನ ಗಿಡ ಇವಾಗ ಹತ್ತತ್ರ ಒಂದು ಒಂದು ಮೂವತ್ತು ವೆರೈಟಿ ಹಣ್ಣಿನ ಗಿಡ ಹಾಕಿದ್ದೀನಿ ಆಗಲೇ.
ಓಕೆ. ಹ್ಮ್ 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 ಹೌದಾ?
ಕೆಲವು ಆಲೆ ಹೂವು ಬಿಡ್ತಾ ಇದೆ, ಕೆಲವು ಕಾಯಿ ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಕಾನ್ಸೆಪ್ಟ್ ಅಂದ್ರೆ ಎಲ್ಲ ಹಣ್ಣಿನ ಗಿಡ ಹಾಕಿ ನಾಳೆ ದಿನ ನೋಡಪ್ಪ ಈ ಹಣ್ಣು ಇದ್ರಲ್ಲಿ ಬಿಡುತ್ತೆ ಅಂತ ಮಕ್ಳಿಗಾದ್ರೂ ತಿಳ್ಕೊಬೇಕು.
ಓಕೆ.
ಆ ಕಾನ್ಸೆಪ್ಟ್ಗೆ ಒಂದು ಜಾಗದಲ್ಲಿ ಮಾಡ್ತಾ ಇದ್ದೀನಿ.
ಹ್ಮ್ ಕರೆಕ್ಟ್. ಅದನ್ನ ರಕ್ಷಣೆ ಮಾಡಬೇಕು ಸರ್.
ಹಾಂ, ಅಯ್ಯೋ ರಕ್ಷಣೆ ಮಾಡೋದು, ಬೆಳಗ್ಗೆ ಎದ್ರೆ ಹೋಗಿ ನೋಡೋದು, ಪಾರ್ಕಲ್ಲಿ ಅಂತಾರೆ ಇವ್ನಿಗೇನು ಹುಚ್ಚೇನೋ ಅಂತಾರೆ ಒಬ್ಬೊಬ್ರು.
ಓಕೆನಾ? ಹಾಂ ಹಾಂ ಹೌದು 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 ಹೌದು. ಮೊದಲು ಹುಚ್ಚು ಅಂತ ಅಂತಾರೆ, ಆಮೇಲಿಂದ ನಿಮ್ಮನ್ನೇ ನೋಡಿ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ.
ಆಮೇಲೆ ಕೆಲವೊಬ್ರು ತುಂಬ ಅಯ್ಯೋ ನೀನು ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಖುಷಿ.
ಹಾಂ ಹ್ಮ್ ಹ್ಮ್
ಯಾಕೆ ನಾವು ನನಗೆ ತುಂಬ ಜನ ಹೇಳಿದ್ದಾರೆ, ನೀನು ಹಾಕೋ ಗಿಡ ಬರೆದಿಡು, ನಿನ್ಗೆ ಅದು ಹೆಸರು ಬರುತ್ತೆ.
ಹ್ಮ್ ಹ್ಮ್
ನನಗಿಲ್ಲ, ನಾನು ಸೇವೆ ಮಾಡಬೇಕು, ನನಗೆ ಬರ್ದಿಕ್ಕು ಅಂತ ಉದ್ದೇಶ ಇಲ್ಲ. ನಂಗೆ ತುಂಬ ಜನ ಹೇಳಿದ್ದಾರೆ, ನಿಮಗೆ ನೀನೆಲ್ಲಾರ್ದು ಹೆಸರು ಬರ್ದಿಕ್ಕು, ಇಷ್ಟು ಕೆಲಸ ಮಾಡ್ತೀಯಾ, ಇಷ್ಟು ದುಡ್ಡು ಖರ್ಚು ಮಾಡ್ತೀಯ ಇದಕ್ಕೋಸ್ಕರ ಅಂತ.
ಓಕೆ ಓಕೆ. ಹ್ಮ್ ಹ್ಮ್ ಓಕೆ
ನನಗೆ ಆ ಆಸೆ ಇಲ್ಲ. ನಾನು ಒಂದು ನನ್ನ ನಿಸ್ವಾರ್ಥ ಸೇವೆ ಮಾಡ್ಬೇಕು ಪರಿಸರಕ್ಕೆ ಅಂತ ತಿಳ್ಕೊಂಡಿದ್ದೀನಿ.
ಓಕೆ ಸರ್, ಇವಾಗ ಗಿಡ ನೆಡ್ಕೊಂಡು ಬರ್ತಾ ಇದ್ರಲ್ಲ, ಸೊ ನೀವು ರಾಜರಾಜೇಶ್ವರ ನಗರಕ್ಕೆ ಸೀಮಿತವಾಗಿದ್ರ ಅಂದ್ರೆ ನಿಮ್ಮ?
ಇಲ್ಲ ಸರ್, ಆ ಥರ ಇಲ್ಲ.
ಹಾಂ
ನಾನು ಇವಾಗ ಕೋವಿಡಲ್ಲಿ ಒನ್ ಇಯರ್ ಊರಲ್ಲಿದ್ದೆ.
ಹ್ಮ್ ಯಾವೂರು?
ನಮ್ಮದು ಯಡಿಯೂರು ಹತ್ರ ಬಿಟ್ಟುಗೊಂಡನಹಳ್ಳಿ ಅಂತ, ತುಮಕೂರು ಜಿಲ್ಲೆ, ಕಡಬ ಹೋಬಳಿ, ಗುಬ್ಬಿ ತಾಲೂಕು, ಬಿಟ್ಟುಗೊಂಡನಹಳ್ಳಿ ಪೋಸ್ಟ್.
ಓಕೆ. ಹ್ಮ್ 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 ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ರಿ ಈಗ.
ಸಾಮಾನ್ಯ ಸಣ್ಣ ಕುಟುಂಬ, ರೈತರ ಕುಟುಂಬದಲ್ಲಿ ಬಂದಂಥ ವ್ಯಕ್ತಿ ನಾನು. ಇರಲಿ ಸರ್, ದೇವರ ಆಶೀರ್ವಾದ, ಹ್ಞೂ, ನಮ್ಮ ತಂದೆ ತಾಯಿ ಪುಣ್ಯ, ಚೆನ್ನಾಗಿದ್ದೀವಿ ಅಂತ ಇವತ್ತು.
ಹಾಂ ಎಸ್. ಹ್ಮ್ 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 ಅಲ್ಲಿಂದ ಬೆಂಗಳೂರಿಗೆ ಬಂದ್ರಿ, ನೋಡಿದಾಗ ಅವಾಗ ಸಂತೋಷ ಆಗಿತ್ತು.
ಬೆಂಗಳೂರು ಜೀವನ ಕಟ್ಕೊಳಕ್ ಬಂದಿದ್ದು. ಹ್ಞೂ,
ಈಗ ನೋಡಿದ್ರೆ ದುಃಖ ಆಗ್ತಿದೆ, ಯಾಕೆಂದ್ರೆ ಎಲ್ಲ ಬಿಲ್ಡಿಂಗ್ಗಳು ಬಂದ್ಬಿಟ್ಟಿದೆ, ಗಿಡಗಳೆಲ್ಲ ನಾಶ ಆಗಿದೆ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್
ಆದ್ರೆ ಮತ್ತೆ ಅದೇ ಒಂದು ಪರಿಸರನ ತರಬೇಕು ಅಂತ ನಿಟ್ಟಿನಲ್ಲಿ ನೀವು ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇದ್ರ.
ಹೌದು ಹೌದು
ನಿಮ್ಮ ಸ್ಟ್ರೆಂತು ಏನು ಸರ್ ಅದು?
ಸರ್. ಸ್ನೇಹಿತರು, ನಾನು ನೀವು ನಂಬೋದಿಲ್ಲ, ಒಂದು ಮೆಸೇಜ್ ಮಾಡಿದ್ರೆ ಇವತ್ತು ಯಾರ್ದಾದ್ರು ನಾನು ಬರ್ತಡೆಗೆ ಗಿಡ ಹಾಕೋದು, ಯಾರೋ ಹುಡ್ದಬ್ಬ ಗಿಡ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಒಂದು ಗ್ರೂಪ್ ಇದೆ, ಆ ಗ್ರೂಪ್ಗೆ ಇಂಥವ್ರದ್ದು ಹುಡ್ದಬ್ಬ ಇದೆ, ಗಿಡ ನೆಡೋಣ ಬನ್ನಿ ಅಂತ ಒಂದು ಮೆಸೇಜ್ ಹಾಕಿದ್ರೆ ಆ ಟೈಮಿಂಗ್ಸ್ಗೆ ಎಲ್ಲ ಸ್ನೇಹಿತರು ಬರ್ತಾರೆ, ಜೊತೆಗೂಡಿ ಕೆಲಸ ಮಾಡ್ತೀವಿ.
ಹ್ಮ್ ಓಕೆ. ಹಾಂ, ಈಗಂತ ಎಲ್ಲ ಸೆಟ್ ಆಗ್ಬಿಟ್ಟಿದ್ರೆ ಸರ್, ಮೆಸೇಜ್ ಹಾಕೋದು ಬೇಡ ಅಣ್ಣ, ಇವತ್ತು ನಾನು ಹುಟ್ಟುಹಬ್ಬ ಅಂತಂದ್ರೆ ಗಿಡ ತೊಗೊಂಡೋಗಿ ನೆಟ್ಟು, ಆಮೇಲೆ ಯಾರು ಹುಟ್ಟುಹಬ್ಬ ಆಗುತ್ತೆ ಅವರು ಗಿಡ ನೆಡ್ತಾರಲ್ಲ, ಅವರೇ ಅದನ್ನ ಪೋಷಣೆ ಮಾಡ್ತಾರಲ್ಲ, ನೀವು ಮಾಡ್ಬೇಕು ಅದನ್ನ ಹೇಗೆ?
ಅಯ್ಯೋ ಅವರೇ ಬರ್ತಾರೆ ಬರ್ತಾರೆ. ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಕೆಲವೊಂದು ಅವ್ರ ಮನೆ ಹತ್ರನೇ ಕೇಳಿ ಹಾಕ್ಸ್ಕೊಂಡವ್ರು ಅವರೇ ಮಾಡ್ತಾರೆ. ನಿಮ್ಗೆ ಆ ಉದಾಹರಣೆ ಕೊಡ್ತೀನಿ, ಯಾಕೆ ನಾವು ಮರ ಎಲ್ಲಿ ನೆಡಬೇಕು ಅಂದರೆ, ಯಾರಿಗೆ ಮರದ ಬಗ್ಗೆ ಕಾಳಜಿ ಇದೆ ಅವ್ರ ಮನೆ ಮುಂದೆ ಹಾಕಿದ್ರೆ ಆ ಗಿಡ ಯಾವುದೇ ಕಾರಣಕ್ಕೂ ಹೋಗಿ ಬಿಡಲ್ಲ ಅವರು.
ಓಕೆ. ಹೋಗಲ್ಲ, ಕರೆಕ್ಟ್, ಸತ್ಯ ಹೇಳಿದ್ರೆ.
ನಾನು ತುಂಬ ನಾನು ನೂರಾರು ಮನೆ ಮುಂದೆ ಗಿಡ ಹಾಕಿದ್ದೀನಿ ಆರ್ ಆರ್ ನಗರಲ್ಲಿ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು.
ಹ್ಮ್ ಹ್ಮ್
ಇಂಥ ಪ್ಲಾಂಟ್ ಬೇಕಂದ್ರೆ ಅಂಥ ಪ್ಲಾಂಟೇ ತೊಗೊಂಡೋಗಿ ಹಾಕ್ತೀನಿ ನಾನು. ಅದು ದುಡ್ಡು ಎಷ್ಟಾರ ಆಗಿರಲಿ, ನನಗೆ ಈ ಥರ ನನ್ನ ಮನೆ ಮುಂದೆ ಈ ಹಣ್ಣಿನ ಗಿಡ ಬೇಕಂದ್ರೆ ತೊಗೊಂಡೋಗಿ ಹಾಕ್ತೀನಿ.
ಹೌದಾ? ಹಾಂ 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 ಹ್ಮ್ ಓಕೆ. ಈ ರಾಜರಾಜೇಶ್ವರಿ ನಗರದಲ್ಲಿ Raju ಅಂದ್ರೆ ಏನಂತ ಕರೀತಾರೆ?
ಪರಿಸರ ಪ್ರೇಮಿ ಅಂತಾರೆ.
ಓಕೆ, Raju ಬಂದ್ರಪ್ಪ ಗಿಡ ತಂದ್ರಪ್ಪ.
ಹಾಂ ಹಾಂ, ಪರಿಸರ ಪ್ರೇಮಿ ಅಂತಾರೆ.
ಹಾಂ ಹಾಂ
ಚೆನ್ನಾಗಿ ಒಳ್ಳೆಯ ವಿಶ್ವಾಸ ರೋಡಲ್ಲೂ.
ಹ್ಮ್
ನಾನು ಮೊನ್ನೆ ಒಂದಿನ ಮೆಜೆಸ್ಟಿಕಲ್ಲಿ ಹೋಗ್ತಾ ಇದ್ದೀನಿ, ಯಾರೋ ಒಬ್ಬರು ನನ್ನ ಫೇಸ್ಬುಕ್ಕಲ್ಲಿ ನೋಡಿದ್ದಾರೆ ನಾನು ಮಾಡೋ ಕಾರ್ಯಕ್ರಮನ.
ಹ್ಮ್
ಕಾರ್ ಇಳಿದ್ಬಿಟ್ಟು ಓಡ್ ಬರ್ತಾವ್ರೆ ಅವ್ರು, ಯಾರು ನಂಗೆ ಗೊತ್ತಿಲ್ಲ, ನಾನು ಯಾಕೆ ಓಡ್ ಬರ್ತಾ ಇದ್ದಾರೆ ಅಂತ ಅಂದರೆ, ಸರ್ ಏನು ಸರ್ ನಿಮ್ಮ ಕಾರ್ಯ ಅದ್ಭುತ ಸರ್, ನಾನು ನಿನ್ನ ಅಭಿಮಾನಿ ಸರ್ ಅಂದ್ಬಿಟ್ರು ಅವರು.
ಹ್ಮ್ ಹ್ಮ್
ದೊಡ್ಡ ಆಲೆ ವಯಸ್ಸಾಗ್ಬಿಟ್ಟಿದೆ ಸರ್, ಹಂಗೆ ಯಾಕೆ ಹೇಳ್ತೀರಾ, ಹಂಗೆಲ್ಲ ಹೇಳ್ಬಾರ್ದು.
ಈ ಕಾರ್ಯಕ್ಕೆ ನಾವು ಅಭಿಮಾನಿಗಳು ಸರ್.
ಅವ್ರು ನನಗೆ ಸಖತ್ ಖುಷಿ ಸರ್, ಇನ್ನೂ ಖುಷಿ ಆಗೋಯ್ತು, ನಾನು ಇನ್ನೂ ಈ ಕೆಲಸ ಜಾಸ್ತಿ ಮಾಡಬೇಕು ಅನಿಸ್ತು ಸರ್ ಅವತ್ತು ಅಂತಾರೆ.
ಎಸ್ ಸರ್, ಸಾರ್ಥಕ ಅನ್ಸುತ್ತೆ. ಹಾಗೆ ಮತ್ತಷ್ಟು ಕೆಲಸ ಮಾಡೋಣ ಅನ್ನೋಷ್ಟು ಹಂಬಲನು ಕೂಡ ಶುರು ಆಗುತ್ತಲ್ವಾ?
ಏ ಅಯ್ಯೋ ಹೇಳಿದ್ನಲ್ಲ, ಇವಾಗ ನಾನು ಮೊದಲು ಊರಿಗೆ ಏನಾರ ಹೋಗಿದ್ರೆ ಅವತ್ತು ಗಿಡ ಹಾಕ್ತಾ ಇರಲಿಲ್ಲ, ಇವಾಗ ಊರಲ್ಲಿದ್ರೆ ಊರಲ್ಲೇ ಗಿಡ ಹಾಕ್ಬಿಡ್ತೀನಿ ಸರ್.
ಓಕೆ
ನನ್ನ ತೋಟದಲ್ಲಿ ನೂರು ಗಿಡ ಹಾಕಿದ್ದೀನಿ ಬರ್ತಡೆಗೆ.
ಓಕೆ
ನಾನು ಏನೋ ಊರಿಗೆ ಹೋಗಿರ್ತೀನಿ, ಇವತ್ತು ಇಂಥವ್ರು ಬರ್ತಡೆ ಅಂತ ಗೊತ್ತಾದ್ರೆ ನನ್ನ ತೋಟದಲ್ಲೇ ಗಿಡ ನೆಟ್ಟಿದ್ದೀನಿ, ನನ್ನ ಫ್ರೆಂಡ್ ತೋಟದಲ್ಲಿ ಗಿಡ ನೆಟ್ಟಿದ್ದೀನಿ.
ಹಾಂ ಹ್ಞೂ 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 ಮೋಸ್ಟ್ಲಿ ಈ ಸೇವೆ Raju ಅವ್ರಿಗೆ ಬೇಕಾಗಿತ್ತು ಅಲ್ಲ, Raju ಅವ್ರಿಗೆ ಈ ಸೇವೆ ಬೇಕಾಗಿತ್ತ?
ಎಲ್ಲ ಆ ಕೆಲಸ ತುಂಬ <laughs> ಸರ್.
ಹಾಂ, ಎಸ್ ಸರ್.
ಇದು ನಾವು ಪರಿಸರ ಉಳ್ಸೋಕ್ಕೆ ಪ್ರತಿಯೊಬ್ಬರು ಮಾಡಬೇಕಾಗಿರೋದೆ. ಅದೇ ಸರ್, ಒಂದು ಸಾವಿರ ಗಿಡ ಮೇಲಾಗಿದೆ ಸರ್ ಎಂಟು ವರ್ಷದಲ್ಲಿ ಸರ್.
ಇದುವರೆಗೆ ಎಷ್ಟು ಗಿಡಗಳನ್ನು ನೀವು ನೆಟ್ಟಿರಬಹುದು? ಲೆಕ್ಕ ನೆಟ್ಟಿದ್ದೀರಾ? ಹ್ಞೂ ಹ್ಞೂ ಬರೀ ಹುಟ್ಟು ಹಬ್ಬಕ್ಕೆ ಮಾತ್ರ?
ಪ್ರತಿ ತಿಂಗಳು ಇಲ್ಲ ಸರ್, ಫಸ್ಟ್ ಬರೀ ಹುಟ್ಟು ಹಬ್ಬಕ್ಕೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಜನಕ್ಕೆ ಪರಿಚಯ ಆಗ್ಬಿಟ್ಟು ನಾನು ಈ ಕಾರ್ಯ ಮಾಡೋದು ನೋಡಿ, ಮೊನ್ನೆ ವಾಲಂಟಿಯರ್ಗೊಬ್ರು ನನ್ನ ಮಗಳದ್ದು ಆ್ಯನಿವರ್ಸರಿ ಇದೆ ಹಾಕಿ ಅಂತ ಅವರೇ ವಾಲಂಟಿಯರ್ ಕೇಳಿದ್ರು ಸರ್.
ಹ್ಞೂ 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 ಹೌದಾ?
ಮೊನ್ನೆ ಇನ್ನೊಬ್ರು ಸೆವೆಂಟಿ ಫೈವ್ ಇಯರ್ಸ್ ಆಗಿದೆ, ಅವ್ರು ನನ್ನನ್ನು ಬಂದು ಕೇಳಿದ್ರು, ಸರ್ ನನ್ನ ಹುಟ್ಟುಹಬ್ಬಕ್ಕೆ ನೀವು ಗಿಡ ಹಾಕ್ಬೇಕು ಸರ್.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಹೌದಾ? ನನ್ನ ಏನು ಸರ್ ನೀವು ಎಲ್ಲಾರ್ದು ಮಾಡ್ತಾ ಇರ್ತೀರಾ, ನಾನು ಹಾಕಿ ಮಾಡ್ತಿದ್ದು ನೋಡಿದಿ. ಅವರೇ ವಾಲಂಟಿಯರ್ಗೆ ಇವಾಗ ಏನಾಗ್ಬಿಟ್ಟಿದೆ, ನನ್ನ ಹುಟ್ಟುಹಬ್ಬ ನೀವು ಗಿಡ ಹಾಕಿ ಅಂತ ಕೇಳೋರು ಆಗ್ಬಿಟ್ಟಿದ್ದಾರೆ ಇವಾಗ ನನಗೆ.
ಹ್ಞೂ
ನಾನು ಅದು ನಂಗೆ ತುಂಬ ಸಂತೋಷ, ತುಂಬ ಸಂತೋಷ ಸರ್.
ಓಕೆ, ಆ ಮಟ್ಟಕ್ಕೆ ಬಂದಿದೆ. ಕರೆಕ್ಟ್ ಕರೆಕ್ಟ್. ಸೊ ಬ್ರ್ಯಾಂಡ್ ಆಗಿದ್ದೀರಾ ಸರ್, ಖುಷಿ ಆಗುತ್ತೆ.
ಅಯ್ಯೋ ಹಂಡ್ರೆಡ್ ಪರ್ಸೆಂಟ್ ಈ ವಿಚಾರದಲ್ಲಿ ನಾನು ಹೇಳ್ಬೇಕಂದ್ರೆ ನನ್ನ ಹೆಂಡತಿಗೂ thanks ಹೇಳ್ಬೇಕು. ಪಾಪ ನಾನು ಬೆಳಗ್ಗೆ ಎದ್ದು ಎಲ್ಲರೂ ಕೆಲಸ ಮಾಡೋಕೆ ಕೇಳೋದಿಲ್ಲ. ಯಾವ್ದಾರ ಒಂದು ಒಂದೊಂದು ದಿನ ಹನ್ನೆರಡು ಗಂಟೆ ಆಗುತ್ತೆ, ಒಂದು ಗಂಟೆ ಆಗುತ್ತೆ.
ನೋಡಿ.
ಬೆಳಗ್ಗೆ ಆರು ಗಂಟೆಗೆ ಹೋದ್ರೆ ಒಂದೊಂದು ದಿನ ಐದು ಗಿಡ ನೆಡ್ತೀನಿ, ಐದು ಜನ ಬರ್ತಡೆ ಆದರೆ, ಮೂರು ಜನ ಆದರೆ ಮೂರು ಗಿಡ, ಇಬ್ಬರದಾದ್ರೆ ಇಬ್ಬರು.
ಹ್ಞೂ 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 ಓಕೆ, ಈಗ ಈ ಗಿಡಗಳೆಲ್ಲ ಎಲ್ಲಿಂದ ತರ್ತೀರಿ?
ಹೀಗೆ ಸರ್ ನಾನು ನರ್ಸರಿಯಲ್ಲಿ ತರ್ತೀನಿ ಸರ್. ಒಳ್ಳೆ ಸರ್, ನಾವು ಸಣ್ಣ ಸಣ್ಣ ಗಿಡ ಹಾಕಿದ್ರೆ ಸಣ್ಣ ಗಿಡ ಹೇಳ್ತಾರೆ, ನಿಮ್ಗೆ ಯಾಕೆ ದುಡ್ಡು ಕೊಡ್ತರ್ತೀಯಾ ಅರಣ್ಯ ಇಲಾಖೆಯಲ್ಲಿ ತಗೊಂಬ ಅಂತ.
ಹೌದಾ? ಹ್ಞೂ
ಸರ್ ಅಲ್ಲಿ ಒಂದು ಅಡಿ ಒಂದೂವರೆ ಅಡಿ ಇರೋ ಗಿಡ ಕೊಡ್ತಾರೆ, ನಾನು ಹಾಕಿನೂ ವೇಸ್ಟು. ಒಂದು ಐದರಿಂದ ಆರು ಅಡಿ ಗಿಡ ಇದ್ರೆ ಯಾವುದೇ ಕಾರಣಕ್ಕೂ ಗಿಡ ಹೋಗಲ್ಲ ಅದು.
ಓಕೆ ಓಕೆ, ಅಂದರೆ ದುಡ್ಡು ಕೊಡ್ತಾರದ ನೀವು?
ಹೌದು, ಹಂಡ್ರೆಡ್ ಪರ್ಸೆಂಟ್. ನಾನು ಇಲ್ಲಿವರೆಗೂ ನನ್ನ ಸ್ವಂತ ದುಡ್ಡು, ನಾನು ಸ್ವಂತವಾಗೇ ಗುಂಡಿ ತೆಗಿತೀನಿ, ನಾನು ಸ್ವಂತವಾಗೇ ನಾನೇ ಎಲ್ಲ ಅದಕ್ಕೆ ಯಾರ ಹತ್ರ ಒಂದು ರೂಪಾಯಿ ನಾವು ಅದ್ರ ಬಗ್ಗೆ ಹಾಂ ಮಾಡ್ತಾ ಇದ್ದೀನಿ ಸರ್.
ಹ್ಞೂ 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 ಹೌದಾ? ಬೆಂಗಳೂರು ಬಂದ್ರೆ ರೈತರ ಕೆಲಸ ಮರ್ತಿಲ್ಲ ನೀವು.
ಈಗಲೂ ನಾವು ವಾಕ್ ಮಾಡಲ್ಲ, ಗುಂಡಿ ಬೇಕಾದ್ರೆ ಇವತ್ತು ಬೆಳಗ್ಗೆ ಹೋಗಿ ಗುಂಡಿ ತೆಗೆದು ಬಂದಿದ್ದೀನಿ.
ಓಕೆ, ಹಾಂ, ಆರೋಗ್ಯವಾಗಿರಲಿ ಸರ್. ನಿಮ್ಗೊಂದು thanks ಹೇಳಬೇಕು ಸರ್, ಯಾಕೆಂದ್ರೆ ಇವಾಗ ನೋಡಿ ಕೊರೋನಾ ಟೈಮ್ನಲ್ಲಿ ಆಕ್ಸಿಜನ್ ಸಿಲಿಂಡರ್ ಸಪ್ಲೈ ಮಾಡೋಕ್ಕಾಗದೆ ಸತ್ತೋಗ್ಬಿಟ್ರೆ ಎಷ್ಟೋ ಜನ.
ಇರಲಿ ಸರ್, ಏನಕ್ಕೆ? ಹೌದು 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 ಸರ್,
ಆದರೆ ಮನೆ ಮನೆಯಲ್ಲಿ ಆಕ್ಸಿಡೆಂಟ್ ಅಂದರೆ ಮುಂದಿನ ಫ್ಯೂಚರ್ ನಾವು ಯೋಚನೆ ಮಾಡೋದಾದ್ರೆ, ಸೊ ಕೆಲವೊಂದು ಮಾತು ಕೆಲವೊಂದು ಬರೆಲ್ಲ ಹೇಳ್ತಾ ಇರ್ತಾರೆ ಮುಂದೆ ನಮಗೆ ಆಕ್ಸಿಜನೇ ಸಿಗಲ್ಲ ಅಂತ.
ಹೌದು
ಬಟ್ ಆಕ್ಸಿಜನ್ ಸಿಗಬೇಕು ಅಂತ ನೀವೇ ಕೆಲಸ ಮಾಡ್ತಾ ಇದ್ರಲ್ವಾ, ಸೊ ಒಂದು thanks ಕೂಡ ಹೇಳ್ತೀನಿ ನಿಮಗೆ ಎಲ್ಲರ ಪರವಾಗಿ ಕೂಡ.
ಹೌದು. ಇರಲಿ ಸರ್, ನನ್ನ ಇರಲಿ ಸರ್, ಇರಲಿ ಸರ್, ಎಲ್ರಿಗೂ ಒಳ್ಳೇದಾಗಲಿ ಸರ್.
ಸೊ ಆ ಪುಣ್ಯನೂ ಕೂಡ ನಿಮಗೆ ಬರುತ್ತೆ Raju ಅವರೇ. ಓಕೆ, ಹಾಂ,
ನಾವೇನು ನಮಗೆ ಪರಿಸರ ಉಳಿಬೇಕು ಸರ್, ಯಾಕೆ ಪರಿಸರ ಇಲ್ಲ ನಾವಿಲ್ಲ ಸರ್.
ಹ್ಞೂ
ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹ್ಞೂ
ಆಮೇಲೆ ನಾವು ಗಿಡ ನೆಡೋದು ಹೇಗೆ ಅಂದರೆ, ಒಂದು ತರ್ಟಿ ಫಾರ್ಟಿ ಸೈಟ್ ಅಂದರೆ ಒಂದು ಸೈಡಲ್ಲಿ ಒಂದು ಗಿಡ.
ಹ್ಞೂ
ಈ ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾರೆ, ಏಕ ಗಿಡ ನೆಟ್ಕೊಂಡು ಹೋಗ್ಬಿಡ್ತಾರೆ ಹತ್ತಡಿಗೆ ಇಪ್ಪತ್ತಡಿಗೆ. ಈ ಮನೆ ಕಟ್ಟೋರಿಗೆ ತೊಂದರೆ ಏನಾಗುತ್ತೆ, ಗೇಟ್ ಬರುತ್ತೆ ಅಲ್ಲಿಗೆ.
ಓಕೆ, ತೊಂದರೆ. ಹ್ಞೂ ಕಡಿಯಂಗಿಲ್ಲ ಬಿಡಂಗಿಲ್ಲ.
ನಾವೇನು ಮಾಡ್ತೀವಿ, ಒಂದು ಒಂದು ಸೈಡ್ಗೆ ಒಂದೇ ಗಿಡ ನಾನು ಹಾಕಿದ್ರೆ ಒಂದು ಸೈಡ್ ಒಂದೇ ಗಿಡ ಸರ್.
ಹಾಂ,
ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಏನೇ ಮಾಡಿದ್ರು ಆ ಗಿಡ ಕಳಿಬಾರ್ದು ಅವರು, ಆ ಥರ ಮಾಡಿ
ಹೌದಾ? ಹಾಗಿದ್ದಾಗ ಅವ್ರು ತುಂಬ ಚೆನ್ನಾಗಿ ಜೋಪಾನ ನೋಡ್ಕೋತಾರೆ ಸರ್ ಅದನ್ನ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಾನು ಇವಾಗ ನಿಮಗೆ ಬೇಕಾದ್ರೆ ಇಲ್ಲೇ ತೋರಿಸ್ತೀನಿ, ನಮ್ಮ ರೋಡಲ್ಲೇ ಗಿಡ ಹಾಕಿದ್ದೀನಿ ತೋರಿಸ್ತೀನಿ.
ಹಾಂ ಹಾಂ, ಓಕೆ.
ಒಂದು ಸೈಡ್ ಒಂದೇ ಗಿಡ, ಯಾವುದೇ ಕಾರಣಕ್ಕೂ ಕಡಿಯಲ್ಲ. ಇವಾಗ ಈ ವಾಸ್ತು ಇರೋದ್ರಿಂದ ದೇವ್ ಮೂಲೆಯಲ್ಲಿ ಗೇಟ್ ಇಟ್ಕೊಂತಾರೆ, ನಾವು ದೇವ್ ಮೂಲೆ ಬಿಟ್ಬಿಡೋಣ, ವಾಯು ಮೂಲೆನ ಹಾಕೋಣ.
ಹ್ಮ್ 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 ಹ್ಮ್
ಅವ್ರ ಗಾಡಿಗಳು ನಿಲ್ಸೋದಕ್ಕೂ ನೆರಳಾಗುತ್ತೆ ಸರ್.
ಹ್ಮ್ ಓಕೆ.
ಎಷ್ಟೋ ಜನ ಗಾಡಿ ಬಿಸಿಲಲ್ಲಿ ಒಣಗುತ್ತೆ ಅಂತ ಅಲ್ಲೆಲ್ಲೋ ಗಾಡಿ ನಿಲ್ಸ್ಬಿಟ್ಟು ಇಲ್ಲಿ ಬರ್ತಾರೆ, ನಿಲ್ಸ್ಬಿಟ್ಟು ಬರ್ತಾರೆ.
ಹಾಂ, ಯಾರ್ಯಾರ್ದೋ ಮನೆ ಮುಂದೆ ನಿಲ್ಲಿಸ್ತಾರೆ.
ಆದ್ರೆ ಒಂದು ಗಿಡ ನೆಡಬೇಕು ಅನ್ನೋ ಇನ್ನ ಅವ್ರಿಗೆ ಅಷ್ಟು ಜ್ಞಾನೋದಯ ಆಗಿಲ್ಲ ಇನ್ನ ಅಂತ.
ಅಲ್ಲ ಸರ್, ದೊಡ್ಡ ದೊಡ್ಡ ಕಾರ್ ತಗೋತಾರೆ, ಒಂದು ಹತ್ತ ನಾಲ್ಕೈದು ಬೈಕ್ಗಳು ತಗೊಂತಾರೆ, ಬಟ್ ಒಂದು ಗಿಡ ಇಡೋದಕ್ಕೆ ಜಾಗ ಮಾಡ್ಕೊಳಕ್ಕಾಗಲ್ವ ಸರ್?
ಹ್ಞೂ ಹೌದು
ಬಟ್ ಜನಗಳಿಗೆ ಅವೇರ್ನೆಸ್ ಕೊಡಬೇಕು, ನೀವುಗಳು ಅದನ್ನು ಕೊಡ್ತಾ ಇದ್ದೀರಿ.
ಸರ್, ನಾನು ಅದಕ್ಕೋಸ್ಕರನೇ ಈ ಕಾರ್ಯಕ್ರಮ ಸರ್.
ನಿಮ್ಮ ಮನೆಯಲ್ಲ ಸುತ್ತಮುತ್ತ ಗಿಡಗಳೇ ಇದೆಯಲ್ಲ ಸರ್, ಇನ್ನು
ನಾನು ಇವಾಗ ಯಾರಿಗಾರ ಹುಡ್ದಬ್ಬ ಅಂದ್ರೆ ಹಾಕ್ಬೇಕು ಸರ್.
ಇವೆಲ್ಲ ಏನು ಸರ್ ಗಿಡಗಳಿದು? ಇದೆಲ್ಲ ಯಾವ ಥರ?
ಇದು ಆಕ್ಸಿಜನ್ ಪ್ಲಾಂಟ್ ಅಂತಾನೆ.
ಹಾಂ,
ನಮಗೆ ದಿನದ ಇಪ್ಪತ್ನಾಲ್ಕು ಅವರು ನಮಗೆ ಗಾಳಿ ಕೊಡುತ್ತೆ ಈ ಗಿಡ, ಫ್ರೆಶ್ ಗಾಳಿ ಕೊಡುತ್ತೆ ಇದು.
ಆಕ್ಸಿಜನ್ ಕೊಡುತ್ತೆ ಫ್ರೆಶ್ ಆಗಿ.
ಆ ಗಿಡ ಇದು
ಓಕೆ, ಸೊ ಇದೆಲ್ಲ ಹಾಂ
ಇದು ಇದು ಕೋಕ್ ಸರ್. ಇದು ನಾನು ಹೇಳ್ದಲ್ಲ ಸರ್, ಎಲ್ಲ ವೆರೈಟಿ ಗಿಡ ಹಾಕ್ಬೇಕು ಅಂತ.
ಹಾಂ ಹಾಂ ಇದೆಲ್ಲ ದುಡ್ಡು ಕೊಟ್ಟೆ ತಂದಿರೋದು.
ಅದಕ್ಕೆ ಈ ವೆರೈಟಿ ಇಲ್ಲೆಲ್ಲೂ ಸಿಗಲ್ಲ ಸರ್. ಹ್ಞೂ ಸರ್, ಇಲ್ಲೆಲ್ಲ ಇಲ್ಲಿ ಸಿಗಲ್ಲ ಇಲ್ಲೆಲ್ಲೂ.
ಹಾಂ, ಓಕೆ ಓಕೆ ಸರ್.
ಅದಕ್ಕೋಸ್ಕರ ಮೊನ್ನೆ ಎಲ್ಲ ಹೊರಗಡೆ ಹೋಗಿದ್ದೆ, ಅಲ್ಲಿಂದ ಎತ್ಕೊಂಡ್ ಬಂದಿದ್ದೀನಿ. ಅದನ್ನ ಈಗ ಪಾರ್ಕಲ್ಲಿ ಹಾಕ್ತೀನಿ.
ಹ್ಞೂ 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 ಓಕೆ, ಸೊ ಎಲ್ಲ ಥರ ಗಿಡನೂ ಕೂಡ ಹಾಕ್ತಾ ಇದ್ದಾರೆ.
ಓ
ಹಾಗೆ ಇತ್ತೀಚೆಗೆ ಕೆಲವೊಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಕ್ಕಿಂತ ಹಣ್ಣುಗಳ ಗಿಡ ಎಲ್ಲ ಬರುತ್ತಂತಲ್ಲ ಸರ್, ಅದನ್ನು ಕೂಡ ಒಂದು ಸರ್ ಟ್ರೈ ಮಾಡೋಣ.
ಸರ್, ನಿಮಗೆ ಇವಾಗ ನಾನು ಒಂದು ಸಿಕ್ಸ್ ಮಂತಿಂದ ಈಚೆ ಹಾಕಿರೋ ಅಂಥ ಗಿಡ ಹಣ್ಣು ಬಿಟ್ಟಿರೋದನ್ನ ನಾನು ತೋರಿಸ್ತೀನಿ ನಿಮಗೆ.
ಏ, ಬನ್ನಿ ಸರ್, ಹಂಗಾರೆ ಹೋಗೋಣ, ತೋರಿಸಿ ಈಗ ಫೀಲ್ಡ್ಗೆ ಹೋಗೋಣ.
ತೋರಿಸ್ತೀನಿ ಸರ್, ನಾನು ತೋರಿಸ್ತೀನಿ.
ಸೊ ಪರಿಸರವಾದಿ ಆಗಿರುವಂಥ ಹಾಗೆ ಪರಿಸರ ಸಂರಕ್ಷಣೆ ಮಾಡ್ತಿರುವಂಥ ಎಲ್ಲರಿಗೂ ಕೂಡ ಫ್ರೆಶ್ ಗಾಳಿಯನ್ನು ಕೊಡಬೇಕು, ಆರೋಗ್ಯವಾಗಿ ಇಡಬೇಕು, ಅವ್ರ ಉಸಿರನ್ನ ಕೊಡಬೇಕು ಅಂತ ನಿಟ್ಟಿನಲ್ಲಿ Raju ಅವರು ಹಳ್ಳಿಯಿಂದ ಬಂದು ಬೆಂಗಳೂರಿನಲ್ಲಿ ಕಾಲ ಕಳೀತಾ ಇಲ್ಲ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ತನ್ನ ಕರ್ತವ್ಯ ಅಂತ ಮಾಡ್ತಿದ್ದಾರೆ, ತನ್ನ ಕಣ್ಣು ಮುಂದೆನೆ ಆ ಒಂದು ಸಂಭ್ರಮ ಪಡ್ತಾ ಇದ್ದಾರೆ, ಪರಿಸರದ ಸಂಭ್ರಮ. ಬನ್ನಿ ಹಾಗಾದ್ರೆ ಆಚೆ ಹೋಗೋಣ ಸರ್, ಹೋಗೋಣ, ಎಷ್ಟು ನೋಡ್ಕೊಂಬರೋಣ ಬನ್ನಿ ಹಾಗಾದ್ರೆ.
ಹೋಗೋಣ ಸರ್, ಹೋಗೋಣ ಸರ್, ಹೋಗೋಣ.
ಹಾಂ, ಹೋಗೋಣ. ಸೊ ಈಗ ಹೋಗ್ತಾ ಇರೋದು
ಗಿಡಗಳು ಹಾಕಿರೋ ಅಂಥ ಗಿಡಗಳನ್ನ ನೋಡೋದಿಕ್ಕೆ.
ಓಕೆ.